ಮಾರುಕಟ್ಟೆ ಕಲ್ಪಿಸಲಾಗದ ಒಕ್ಕೂಟಕ್ಕೆ, ರೈತರ ಬೆವರಿನಿಂದ ಬದುಕುತ್ತಿರುವ ಒಕ್ಕೂಟಕ್ಕೆ, ರೈತರ ಬೆವರನ್ನು ತಿಂದು ಕೊಬ್ಬಿರುವ ಒಕ್ಕೂಟಕ್ಕೆ. ನಮ್ಮ ಹಾಲು ಉತ್ಪಾದಕರು ಈ ಪ್ರತಿಭಟನೆ ಹತ್ತಿಕ್ಕಿದ ನಿರ್ದೇಶಕರುಗಳಿಗೆ,
ಧಿಕ್ಕಾರ ಧಿಕ್ಕಾರ.
ನಮ್ಮ ಪ್ರತಿಭಟನೆಯನ್ನು ಹತ್ತಿಕ್ಕಿದ ನಿರ್ದೇಶಕರುಗಳಿಗೆ
ಧಿಕ್ಕಾರ ಧಿಕ್ಕಾರ.
ಸ್ನೇಹಿತರೆ ನಮಸ್ತೆ, ನಾನು Eshwaran p Theertha ಮಾತಾಡ್ತಿರೋದು. ಇದೇನಪ್ಪ ಧಿಕ್ಕಾರ ಧಿಕ್ಕಾರ ಅಂತ ಕೂಗ್ತಾ ಇರುತ್ತೆ ಅಂದ್ಕೊಂಡ್ರೆ ಸ್ನೇಹಿತರೆ, ಭಾರತೀಯ ಕಿಸಾನ್ ಸಂಘ ಆಯೋಜನೆ ಮಾಡಿದ್ದ ಒಂಬತ್ತನೇ ತಾರೀಕು ಅಂದರೆ ಒಂಬತ್ತು ಒಂದು ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕು ಸಾವಿರ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಅಂದು ಕೋಡಿಹಳ್ಳಿ ಸತೀಶಣ್ಣ, ವಿನಯ್, ಕಲ್ಯಾಳಿ ಸರ್ಕಲ್ನ ನಮ್ಮ ಹಾಲ್ಸ್ವಾಮಿಯವರು, ಕಂಚಕನಹಳ್ಳಿ ಪ್ರಭು ಪ್ರವೀಣ್ ರೆಡ್ಡಿಯವರು, ತರ್ಸ ಭೀಮಣ್ಣ, ಆಮೇಲೆ ನಮ್ಮ ರಾಮ ರಾಂಪುರದ ಪ್ರವೀಣ್ ಸರು, ಆಮೇಲೆ ಗಂಗಾಧರಣ್ಣ, ಆಮೇಲೆ ಮಹಿಳಾ ಅಧ್ಯಕ್ಷರಾದ ವಸಂತಕ್ಕ, ಇವರೆಲ್ಲ ಸೇರಿಕೊಂಡು ಹಾಲಿನ ದರ ಹೆಚ್ಚಾಗಬೇಕು ಅಂತೇಳಿ ಅಂತ ಅವರ ಬೇಡಿಕೆ ಏನಪ್ಪ ಅಂತಂದರೆ, ಹಾಲಿನ ಉತ್ಪಾದನಾ ದರನೇ ಐವತ್ತೆರಡು ರೂಪಾಯಿ ಇದೆ, ನಮ್ಗೆ ಅಂಥದ್ರಲ್ಲಿ ಮೂವತ್ತು ಚಿಲ್ಲರೆ ಕೊಡ್ತಾಯಿದ್ದೀರ, ಅದನ್ನು ಐವತ್ತು ರೂಪಾಯಿಗೆ ಮಾಡಿ ಅನ್ನೋದು ಒಂದು ಬೇಡಿಕೆ. ಆದರೆ ಎರಡನೇದು ಬೂಸ ಬೆಲೆ ಇಳಿಸಲಿ ಎಂಟುನೂರೈವತ್ತು ರೂಪಾಯಿಗೆ ಅಂತೇಳಿ ಎರಡನೇ ಇದನ್ನಿಟ್ಟಿದ್ದಾರೆ. ಆಮೇಲೆ ಕಡಿಮೆ ಡಿಗ್ರಿ ಬರುತ್ತೆ ಅಂತೇಳಿ ಹಾಲನ್ನು ಏನು ತಗೊಂಡೋಗ್ತಾ ಇದೀವಲ್ಲ, ವಾಪಸ್ ಕಳಿಸ್ತಾ ಇದಾರಲ್ಲ, ಅದನ್ನ ವಾಪಸ್ ಕಳಿಸೋದು ಬೇಡ, ಅದಕ್ಕೊಂದು ದರ ಫಿಕ್ಸ್ ಮಾಡಿ ಅದನ್ನ ಅವರೇ ಇಟ್ಕೊಳ್ಳಿ ಹಾಲನ್ನು ಅನ್ನೋದು ಮೂರು ಬೇಡಿಕೆಗಳನ್ನು ಶಿವಮೊಗ್ಗ ಹಾಲು ಒಕ್ಕೂಟ ಸಂಘದ ಎದುರುಗಡೆ ಇಟ್ಕೊಂಡಿದ್ರು ಅಂಥದ್ದು. ಹಾಗಾಗಿ ಇದು ನಾನು ರೈತರ ಪರವಾಗಿ ಹೋರಾಟದಲ್ಲಿ ತೊಡದಂಥ ಮೊದಲನೇ ಒಂದು ಹೋರಾಟ. ನನಗೆ ಖುಷಿ ಆಯಿತು. ಅದನ್ನು ನಾನು ಇವತ್ತು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿರೋಂಥದ್ದು. ಆ ಒಂದು ಹೋರಾಟ ನೋಡ್ಬೋದು ನೀವೆಲ್ಲರೂ ಏನಿದೆ ಅಂತ ಹೇಳಿ.
ದರ ಏರಿಸಿ, ಇಳಿಸಿ.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಜೋರಾಗಿ ಹೇಳ್ರಿ, ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಅನ್ಯಾಯ ಅನ್ಯಾಯ,
ಅಯ್ಯಯ್ಯೋ ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ.
ಅನ್ಯಾಯ.
ಬೇಕು, ನ್ಯಾಯ ಬೇಕು. ಐವತ್ತು ಐವತ್ತು ರೂಪಾಯಿ ಬೇಕು. ಸರ್ಕಾರಕ್ಕೆ ಧಿಕ್ಕಾರ. ನ್ಯಾಯ ಬೇಕು. ಅನ್ಯಾಯ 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 ಅನ್ಯಾಯ. ನ್ಯಾಯ ಬೇಕು, ನ್ಯಾಯ ಬೇಕು. ಧಿಕ್ಕಾರ.
ಹಾಗೆ ತಡವಾಗಿ ಬಂದಂತ ಅಥವಾ ಈಗ ಬರ್ತಾ ಇರ್ತಕ್ಕಂಥ ರೈತ ಬಾಂಧವರು ನಾಲ್ಕು ಸಾಲಿನಲ್ಲಿ ಹಿಂದೆ ಸೇರ್ತಕ್ಕಂತ ಒಂದು ಆ, ಯೋಜನೆಯನ್ನ ಮಾಡ್ಕೊಳ್ಬೇಕು. ಹಾಗೆ ನಮ್ಮ ರೈತರ ಚ
ಹಾಲಿನ ದರ ಇಳಿಕೆಯ ಬೃಹತ್ ಪ್ರತಿಭಟನೆಗೆ ನಾವೆಲ್ಲರೂ ಕೂಡ ಸೇರಿದ್ದೀವಿ. ಶಾಂತಚಿತ್ತರಾಗಿ ಈ ಪ್ರತಿಭಟನೆಯನ್ನ ನಾವು ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಳ್ತಾ, ಈ ಪ್ರತಿಭಟನೆಯ ಪರವಾಗಿ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಚಿತ್ರದುರ್ಗ ಮಂಜುನಾಥ್ ಕತ್ರಿನಕೊಪ್ಪ ಅವರು ಮಾತಾಡ್ತಾ ಇದ್ದಾರೆ. ಕಾರ್ತಿಕನಹಳ್ಳಿ ಅವರು ಮಾತಾಡ್ತಾ ಇದ್ದಾರೆ.
ಭಾರತೀಯ ಕಿಸಾನ್ ಸಂಘ ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್.
ಭಾರತೀಯ ಕಿಸಾನ್ ಸಂಘ ಜಿಂದಾಬಾದ್, ಧಿಕ್ಕಾರ, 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 ಧಿಕ್ಕಾರ.
ಧಿಕ್ಕಾರಕ್ಕೆ ಧಿಕ್ಕಾರ.
ಇವತ್ತು ನಾವೆಲ್ಲ ಯಾಕೆ ಕಲ್ತಿದೀವಪ್ಪ ಅಂತಂದ್ರೆ, ನಮ್ಮ ಶಿವಮೊಗ್ಗ, ಚಿತ್ರದುರ್ಗ.
ಮಾತಾ ಕಿ ಭಾರತ್ ಮಾತಾ ಕಿ. ಆಡಳಿತ ಮಂಡಳಿಯ ವಿರುದ್ಧ, ಆಡಳಿತ ಮಂಡಳಿಗೆ ಒಕ್ಕೂಟ.
ಒಂದಿಷ್ಟು ಈ ಸಾಲ್ ಬಿಟ್ಟೆ. ಹಾ, ಒಂದಷ್ಟು ಜನ ಆ ಸಾಲಿಗೆ ಸೇರ್ಕೊಳ್ಳಿ. ಇನ್ನೂ ಸ್ವಲ್ಪ ಜರುಗು ಅಣ್ಣ, ಜರುಗು, ಆ ಕಡೆ ಜರುಗ್ರಿ. ಮಧ್ಯೆ ಹೋಗ್ರಿ ಒಬ್ರು. ಹುಡುಗಿ, ನಿನ್ ಮಧ್ಯೆ ಹೋಗು. ಈ ಸಾಲ್ ಒಳಗೆ ಹೋಗು ನೀನು. ನೀ ಈ ಸಾಲ್ ಒಳಗೆ ಹೋಗು ಮಧ್ಯದಲ್ಲಿ. ನೀವು ಹಾ, ಈ ಸಾಲ್ ಒಳಗೆ ಹೋಗು.
ರಕ್ಷಿಸಿ, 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 ರಕ್ಷಿಸಿ.
ರೈತರನ್ನ ರಕ್ಷಿಸಿ.
ಬೇಕೇ ಬೇಕು ಅಂದ್ರೆ ಐವತ್ತು ರೂಪಾಯಿ ಹಾಲಿನ ದರ ಬೇಕು.
ಹಾಲಿನ ದರ ಇಳಿಕೆಯ ಬೃಹತ್ ಪ್ರತಿಭಟನೆಗೆ ನಾವೆಲ್ಲರೂ ಕೂಡ ಸೇರಿದ್ದೀವಿ. ಶಾಂತಚಿತ್ತರಾಗಿ ಈ ಪ್ರತಿಭಟನೆಯನ್ನ ನಾವು ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಳ್ತಾ, ಈ ಪ್ರತಿಭಟನೆಯ ಪರವಾಗಿ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಚಿತ್ರದುರ್ಗ ಮಂಜುನಾಥ್ ಕತ್ರಿನಕೊಪ್ಪ ಅವರು ಮಾತಾಡ್ತಾ ಇದ್ದಾರೆ. ಕಾರ್ತಿಕನಹಳ್ಳಿ ಅವರು ಮಾತಾಡ್ತಾ ಇದ್ದಾರೆ.
ಭಾರತೀಯ ಕಿಸಾನ್ ಸಂಘ ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್.
ಭಾರತೀಯ ಕಿಸಾನ್ ಸಂಘ ಜಿಂದಾಬಾದ್, ಧಿಕ್ಕಾರ, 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 ಧಿಕ್ಕಾರ.
ಧಿಕ್ಕಾರಕ್ಕೆ ಧಿಕ್ಕಾರ.
ಇವತ್ತು ನಾವೆಲ್ಲ ಯಾಕೆ ಕಲ್ತಿದೀವಪ್ಪ ಅಂತಂದ್ರೆ, ನಮ್ಮ ಶಿವಮೊಗ್ಗ, ಚಿತ್ರದುರ್ಗ.